ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಏಳನೇ ರಾಜ್ಯ ಮಟ್ಟದ ಮೆಂಟಲ್ ಅರ್ಥಮೆಟಿಕ್ abakas ಸ್ಪರ್ಧೆ ಹಾಗೂ ಆರನೇ ವೇದಿಕ್ ಮ್ಯಾಥ್ಸ್ ಸ್ಪರ್ಧೆಯನ್ನು ಜನವರಿ ಹತ್ತರ ಶನಿವಾರದಂದು ಮೈಸೂರಿನ ಸಂಭ್ರಮ್ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಯಲ್ಲಿ ರಾಜ್ಯದಾದ್ಯಂತ ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಚಿಂತಾಮಣಿಯ ಪ್ರೊಪಾತ್ academy centre, Kaivara branch, Narayana public school, Chikkaballapur Kite corner ಶಾಲೆ, ಟಿಪ್ಪು ನಗರ ಬ್ರಾಂಚ್ಗಳಿಂದ ಸುಮಾರು ನಲವತ್ತಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಕಿಶೋರ ವಿದ್ಯಾಭವನದ ವಿಜಯ್ ಪೌರುಷ್ R champion of champion, R K ಶಾಲೆಯ ಚಿರತ್ ಅಯತ್ ಶುಕತೇಜ್ ಪ್ರಥಮ ಬಹುಮಾನ, ಸೋಹನ್ ದ್ವಿತೀಯ, ಸಾಯಿ ಮೆಹತ್ ದ್ವಿತೀಯ ಬಹುಮಾನ ಪಡೆದಿದ್ದು, ಜೈನ್ ಪಬ್ಲಿಕ್ ಶಾಲೆಯ ಕೃತಿಕಾ ಚಾಂಪಿಯನ್ ಆಫ್ ಚಾಂಪಿಯನ್, ಮಧುಶ್ರೀ ತೃತೀಯ, ಶೌರ್ಯ ಅಕಾಡೆಮಿಯ ದುಷ್ಯಂತ್ ದಿಗ್ವಿಜಯ್ ತೃತೀಯ ಬಹುಮಾನ, ನಾರಾಯಣ ಪಬ್ಲಿಕ್ ಶಾಲೆಯ ಹೇಮಂತ್ ಚಾಂಪಿಯನ್ ಆಫ್ ಚಾಂಪಿಯನ್, ಲಿಖಿತಾಶ್ರೀ ಮತ್ತು ನಯನ ಪ್ರಥಮ, ಪ್ರತ್ಯಕ್ಷ ಅಚ್ಯುತಗೌಡ, ನಿಹಾರಿಕಾ ದ್ವಿತೀಯ, ತನ್ವೀಶ್ ತೃತೀಯ ಬಹುಮಾನ ಪಡೆದಿದ್ದು, ವಿನಾಯಕ ನಗರ ಆರಿಜಿನ್ ಶಾಲೆಯ ಮೊಹಮ್ಮದ್ ಫರ್ಹಾನ್ ಗುಲ್ಬಾಜ್ ಪ್ರಥಮ ಬಹುಮಾನ, ಅಂಜುಮ್ ಉಮೇದ್ ದ್ವಿತೀಯ, ಶಿಫಾ ಖಾನಂ ತೃತೀಯ, ವಿಕ್ರಮ್ ಶಾಲೆಯ ಚೇತನ್ ರಾಜ್ champion of champion, Keerthana international ಶಾಲೆಯ ನಿಹಾರಿಕಾ ಚಾಂಪಿಯನ್ ಆಫ್ ಚಾಂಪಿಯನ್, ಚಾರ್ವಿ ಮತ್ತು ಯ- ಯಶಿತಾ ಪ್ರಥಮ ಬಹುಮಾನ ಪಡೆದಿದ್ದು, ಚಿಕ್ಕಬಳ್ಳಾಪುರ ಕ್ವೈಟ್ ಕಾರ್ನರ್ ಶಾಲೆಯ ಧನ್ವಿನ್ ಶರಣ್ ಚಾಂಪಿಯನ್ ಮತ್ತು ಸಾಯಿ ಸುದಿನ್ವಾ ದ್ವಿತೀಯ ಬಹುಮಾನ ಪಡೆದು ಶಾಲೆಗೆ ಮತ್ತು ತರಬೇತಿ ಕೇಂದ್ರಕ್ಕೆ ಹೆಚ್ಚು ಗೌರವವನ್ನು ತಂದಿರುತ್ತಾರೆ. ಮತ್ತು ಸತತ ನಾಲ್ಕು ವರ್ಷಗಳಿಂದ ಅಬಾಕಸ್ನಲ್ಲಿ ಐದು ವಿದ್ಯಾರ್ಥಿಗಳು ಪದವಿ ಪ್ರಮಾಣ ಪತ್ರವನ್ನು ಪಡೆದಿರುತ್ತಾರೆ. ಆರಿಜಿನ್ ಶಾಲೆಯ ಮೌನಿಕಾ, ಲಕ್ಷ್ಮೀ ಪ್ರಣತಿ, ಅರ್ಬಿಂದ್ ತಾಜ್ ಹಾಗೂ ಕೆವಿಬಿಯ ಜಾಹ್ನವಿ ಮತ್ತು ಸಾಯಿ ಭಾರ್ಗವ ರೆಡ್ಡಿ ಪದವೀಧರರಾಗಿ ಹೊರಹೊಮ್ಮಿದ್ದಾರೆ. ಚಿಂತಾಮಣಿಯ ಪ್ರೊಪಾತ್ ಅಕಾಡೆಮಿಯ ಸಂಚಾಲಕಿಯಾದ ಶಶಿಕಲಾ ರಾಘವೇಂದ್ರ ಅವರು ಉತ್ತಮ ಶಿಕ್ಷಕಿ ಮತ್ತು ಉತ್ತಮ ಫ್ರಾಂಚೈಸಿ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ.
ಕಾಳಿಕಾಂಬ ಜ್ಯೋತಿಷ್ಯಾಲಯ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲಾ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದುಗೆ ಸಂಪರ್ಕಿಸಬಹುದು.